ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ನಿಮಗೂ ಕೂಡ ಗೊತ್ತಿದೆ, ನಿನ್ನೆಯಿಂದ ಅಂದರೆ ಫೆಬ್ರವರಿ ಒಂದನೇ ತಾರೀಕಿಂದ ಕೇಂದ್ರ ಬಜೆಟ್ ಶುರುವಾಗಿದೆ. ಹಾಗಾದರೆ ಅದರಲ್ಲಿ ಈ ಸತಿ ಬಜೆಟ್ನಲ್ಲಿ ಯಾವುದ್ರೆಲ್ಲ ಮೇಲೆ ಜಾಸ್ತಿ ಆಗಿದೆ, ಕಡಿಮೆ ಆಗಿದೆ ಅಂತ ಇದು ಒಂದೇ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಎಲ್ಲ ಮಾಹಿತಿನ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ನೋಡಿ, ನಿಮಗೆ ಅವಾಗ ಕ್ಲಿಯರಾಗಿ ಮಾಹಿತಿ ಗೊತ್ತಾಗುತ್ತೆ. ಇದೊಂದೇ ಅಲ್ಲ, ಏನೇ ಚೇಂಜಸ್ ಇದ್ರೂ ಕೂಡ ಅಥವಾ ಏನೇ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು, ರಾಜ್ಯ ಸರ್ಕಾರದಿಂದ ಏನೇ ಅಪ್ಡೇಟ್ ಬರಲಿ ಅಥವಾ ಯಾವುದೇ ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ ಬರಲಿ, ಖಂಡಿತವಾಗ್ಲೂ ಅದ್ರ ಬಗ್ಗೆ ನನ್ನ ಚಾನಲಲ್ಲಿ ವೀಡಿಯೋಸ್ನ ಸಂಪೂರ್ಣವಾಗಿ ನೋಡ್ಬೋದು. ಹಾಗಾಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನಿಮ್ಮ ಫ್ರೀ ಟೈಮಲ್ಲಿ ನನ್ನ ವೀಡಿಯೋಸ್ನ ನೋಡ್ಬೋದು, ನೋಟಿಫಿಕೇಷನ್ ಬಂದಿರುತ್ತೆ. ಹಾಗೆ ಈ ವಿಡಿಯೋಸಿಂದ ನಿಮಗೆ ಸ್ವಲ್ಪನಾದರೂ ಇನ್ಫಾರ್ಮೇಟಿವ್ ಸಿಗ್ತಾ ಇದೆ, ನಮಗೆ ಉಪಯೋಗ ಆಗ್- ಆಗ್ತಿದೆ ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಆ, ಈ ವಿಡಿಯೋಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಹಾಗೆ ಯೂಟ್ಯೂಬ್ ಶಾರ್ಟ್ಸ್ನ ಕೂಡ ಚೆಕ್ ಮಾಡಿ, ಡೈಲಿ ನ್ಯೂಸ್ ಅಪ್ಡೇಟ್ನ ಕೂಡ ತಿಳಿಸ್ತಾ ಇರ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆ ನಿನ್ನೆಯಿಂದ ನಡೆದ ಬಜೆಟ್ನಲ್ಲಿ ಯಾವುದೆಲ್ಲ ವಸ್ತುಗಳ ಮೇಲೆ ಆ, ಬೆಲೆ ಕಡಿಮೆ ಆಗಿದೆ ಅಥವಾ ಜಾಸ್ತಿ ಆಗಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಇನ್ಕಮ್ ಟ್ಯಾಕ್ಸ್ ಬಗ್ಗೆ ಸಾಕಷ್ಟು ಆಮ್, ಚರ್ಚೆ ಆಗ್ತಾ ಇದೆ, ಟಿ ವಿಗಳಲ್ಲಾಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ. ನಿಮಗೂ ಕೂಡ ಗೊತ್ತಿದೆ, ಯಾರಿಗೆಲ್ಲ ಹನ್ನೆರಡು ಲಕ್ಷಕ್ಕಿಂತ ಜಾಸ್ತಿ ಆ್ಯನ್ಯುವಲ್ ಇನ್ಕಮ್ ಇರುತ್ತೋ ಅವ್ರು ಮಾತ್ರ ಟ್ಯಾಕ್ಸ್ ಕಟ್ಟಬೇಕು, ಹನ್ನೆರಡು ಲಕ್ಷದ ಒಳಗಿನ ಅವರು ಟ್ಯಾಕ್ಸ್ ಕಟ್ಟ ಅಗತ್ಯ ಇಲ್ಲ ಅಂದ್ಬಿಟ್ಟು ಹೇಳಿದ್ದಾರೆ. ಅದ್ರ ಬಗ್ಗೆ ಸಾಕಷ್ಟು ವಿಡಿಯೋಸ್ ನೀವು ಕೂಡ ನೋಡಿರ್ತೀರ. ಅದೊಂದು. ನೆಕ್ಸ್ಟ್ ಬಂದರೆ ಎಲೆಕ್ಟ್ರಾನಿಕ್ ಐಟಮ್ಸ್ ಮೇಲೆ ಕೂಡ ಬೆಲೆನ ಕಡಿಮೆ ಮಾಡಿದ್ದಾರೆ. ಅಂದರೆ ಇವಾಗ L E D T V ಆಗಿರ್ಬೋದು, ಲ್ಯಾಪ್ಟಾಪ್ಗಳಾಗಿರ್ಬೋದು, ಫೋನ್ ಆಗಿರ್ಬೋದು, ಎಲ್ಲ ಎಲೆಕ್ಟ್ರಾನಿಕ್ ಐಟಮ್ಸ್ ಮೇಲೂ ಕೂಡ ಆ, ಬೆಲೆ ಕಡಿಮೆ ಆಗ್ತಾ ಇದೆ. ಯಾಕಂದರೆ ಮೇಕ್ ಇನ್ ಇಂಡಿಯಾನ ಪ್ರಮೋಟ್ ಮಾಡಬೇಕು, ಯಾಕಂದರೆ ಮೇಕ್ ಇನ್ ಇಂಡಿಯಾ ಅಂದರೆ ಎಲ್ಲ ಡಿಜಿಟಲೈಸ್ ಆಗಬೇಕು ಅಂದ್ಬಿಟ್ಟು ಈ ಎಲೆಕ್ಟ್ರಾನಿಕ್ ಐಟಮ್ಸ್ ಮೇಲೆ ಆ, ಬೆಲೆನ ಕಡಿಮೆ ಮಾಡ್ತಿದ್ದಾರೆ. ಲಾಸ್ಟ್ ಇಯರ್ ಬಜೆಟ್ನಲ್ಲಿ ಬೆಲೆ ಏರಿಕೆ ಜಾಸ್ತಿ ಮಾಡಿದರು ಎಲೆಕ್ಟ್ರಾನಿಕ್ ಐಟಮ್ಸ್ ಮೇಲೆ, ಈ ಸತಿ ಆ ಬೆಲೆನ ಕಡಿಮೆ ಮಾಡಿದ್ದಾರೆ. ಆ ನೆಕ್ಸ್ಟ್ ಬಂತಂದರೆ ಎಲ್ಲ ಬ್ಯಾಟ್ರೀಸ್ ಬ್ಯಾಟ್ರೀಸ್ಗಳು ಬರುತ್ತಲ್ಲ, ಅದ್ರ ಮೇಲೂ ಕೂಡ ಬೆಲೆನ ಕಡಿಮೆ ಮಾಡಿದ್ದಾರೆ. ಆ ನೆಕ್ಸ್ಟ್ ಬಂದರೆ ಲೆದರ್ ಐಟಮ್ಸ್, ಲೆದರ್ ಬೆಲ್ಟ್ ಆಗಿರ್ಬೋದು ಅಥವಾ ಲೆದರ್ ಶೂಸ್ ಆಗಿರ್ಬೋದು ಅಥವಾ ಲೆದರ್ ಜಾಕೆಟ್ಸ್ ಆಗಿರ್ಬೋದು, ಇದ್ರ ಮೇಲಿನ ಬೆಲೆನೆಲ್ಲ ಕಡಿಮೆ ಮಾಡಿದ್ದಾರೆ. ಆ ನೆಕ್ಸ್ಟ್ ಬಂದರೆ ಮೆರೈನ್ ಪ್ರಾಡಕ್ಟ್ ಮೇಲೂ ಕೂಡ ಬೆಲೆನ ಕಡಿಮೆ ಮಾಡಿದ್ದಾರೆ. ಅಂದರೆ ಫಿಶ್ ಆಗಿರ್ಬೋದು, ಪ್ರಾನ್ಸ್ ಆಗಿರ್ಬೋದು, ಇವುಗಳ ಮೇಲೆ ಕೂಡ ಬಜೆಟ್ ಅಂದರೆ ದುಡ್ಡನ್ನ ಕಡಿಮೆ ಮಾಡಿದ್ದಾರೆ. Next raw material for ship ಅಂತ ಕೊಟ್ಟಿದ್ದಾರೆ. ಅಂದರೆ ಇವಾಗ ಹಡಗಿಗೆ ಸಂಬಂಧಪಟ್ಟಂಗೆ ಆ ರಾ ಮೆಟೀರಿಯಲ್ಸ್ ಬೇಕಾಗುತ್ತಲ್ಲ, ಅದ್ರ ಬೆಲೆಯನ್ನು ಕೂಡ ಕಡಿಮೆ ಮಾಡಿದ್ದಾರೆ. ನೆಕ್ಸ್ಟ್ ಬಂತಂದರೆ ಮೆಡಿಸಿನ್, ಮೂವತ್ತಾರು ಥರದ ಮೆಡಿಸಿನ್ ಬೆಲೆನ ಕೂಡ ಕಡಿಮೆ ಮಾಡಿದ್ದಾರೆ. ಅದರಲ್ಲೂ ಮೇಯ್ನ್ ಬಂದು ಕ್ಯಾನ್ಸರ್ ಕ್ಯಾನ್ಸರ್ ಮೆಡಿಸಿನ್ ಎಲ್ಲ ಏನೇನಿರುತ್ತೆ ತುಂಬ ಕಾಸ್ಟ್ಲಿ ಇರುತ್ತೆ, ಅದು ನಿಮಗೂ ಕೂಡ ಗೊತ್ತಿರುತ್ತೆ. ಇವಾಗ ಅದು ಸೇರಿಸಿ ಮೂವತ್ತಾರು ಆ, ವಿಧದ ಮೆಡಿಸಿನ್ ಬೆಲೆನ ಕಡಿಮೆ ಮಾಡಿದ್ದಾರೆ. ನೆಕ್ಸ್ಟು ಎಜುಕೇಷನ್ ಅಂತ ಬಂದರೆ ಎ ಐ ಟೆಕ್ನಾಲಜಿನ ಜಾಸ್ತಿ ಕಡೆ ಇಂಪ್ರೂವ್ಮೆಂಟ್ ನೆಕ್ಸ್ಟ್ ಎಜುಕೇಷನ್ ಅಂತ ಬಂದರೆ ಎ ಐ ಟೆಕ್ನಾಲಜಿನ ಜಾಸ್ತಿ ಪ್ರಮೋಟ್ ಮಾಡಬೇಕು ಅಂದ್ಬಿಟ್ಟು ಇದಕ್ಕೆ ಸಂಬಂಧಪಟ್ಟ ಹಾಗೆ ಐದುನೂರು ಕೋಟಿ ಹಣನ ರಿಲೀಸ್ ಮಾಡಿದ್ದಾರೆ. ಅಂದರೆ ಇದು ಜಾಸ್ತಿ ಎಲ್ಲರೂ ತಿಳ್ಕೊಬೇಕು, ಈ ಎಜುಕೇ ಈಗ ಸ್ಟೂಡೆಂಟ್ಸ್ಗೂ ಕೂಡ ಈ ಎ ಐ ಟೆಕ್ನಾಲಜಿ ಬಗ್ಗೆ ಜಾಸ್ತಿ ಅವೇರ್ನೆಸ್ ಕೊಡಬೇಕು ಅಂದ್ಬಿಟ್ಟು ಐನೂರು ಕೋಟಿ ಹಣನ ರಿಲೀಸ್ ಮಾಡಿದ್ದಾರೆ. ನೆಕ್ಸ್ಟ್ ಸೀನಿಯರ್ ಸಿಟಿಸನ್ಗೂ ಕೂಡ ಕೆಲವೊಂದು ಅನುಕೂಲನ ಮಾಡಿಕೊಟ್ಟಿದ್ದಾರೆ. ಕೆಲವು ಅಮೌಂಟ್ ಮೇಲೆ ಟ್ಯಾಕ್ಸ್ ಡಿಡಕ್ಷನ್ನ ಕೂಡ ಮಾಡಿದ್ದಾರೆ, ಇಂತಿಷ್ಟು ಅಮೌಂಟ್ ಮೇಲೆ ಅಂತ. ಅದು ಸೀನಿಯರ್ ಸಿಟಿಸನ್ಗೆ ಮಾತ್ರ. ನೆಕ್ಸ್ಟು ಬಾಡಿಗೆ ಮನೇಲಿ ಯಾರು ಇರ್ತೀರ ಅವರು T D S house next ಯಾರೆಲ್ಲ ಬಾಡಿಗೆ ಮನೇಲಿ ಇರ್ತೀರಾ ಅವರೆಲ್ಲ T D S house rent ಅಂತ ಕಟ್ತಿರ್ತೀರಲ್ಲ, ಅದ್ರ ಬೆಲೆನ ಇನ್ಕ್ರೀಸ್ ಮಾಡಿದ್ದಾರೆ. ಹಾಗೆ ಇಪ್ಪತ್ತೆರಡು ಲಕ್ಷ ಜಾಬ್ ಆಪರ್ಚುನಿಟಿನ ಕ್ರಿಯೇಟ್ ಮಾಡಬೇಕು ಅಂತ, ನಾಲ್ಕು ಕೋಟಿ ರೆವೆನ್ಯೂ ಬರಬೇಕು, ಅಷ್ಟು ಸ್ಟಾರ್ಟಪ್ಗಳನ್ನ ಸ್ಟಾರ್ಟ್ ಮಾಡಬೇಕು ಅಂದ್ಬಿಟ್ಟು ಈ ಬಜೆಟಲ್ಲಿ ಅದ್ರ ಬಗ್ಗೆ ಕೂಡ ಫೋಕಸ್ನ ಮಾಡಿದ್ದಾರೆ. ಹಾಗೆ ಯಾರೆಲ್ಲ ಸ್ಟಾರ್ಟಪ್ ಕಂಪ್ನಿಗಳನ್ನ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರಾ ಅವ್ರಿಗೂ ಕೂಡ ಹತ್ತು ಲಕ್ಷ ಸಾಲನ ಈಸಿಯಾಗಿ ತಗೊಳ್ಳೋ ಹಾಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಈ ಬಜೆಟಲ್ಲಿ ಡಿಸ್ಕಷನ್ ಆಗಿದೆ. ಹಾಗೆ ರೈತರಿಗೂ ಕೂಡ ಈ ಬಾರಿ ಬಜೆಟ್ನಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನೆಲ್ಲ ಫೆಸಿಲಿಟಿನ ಕೊಟ್ಟಿದ್ದಾರೆ ರೈತರಿಗೆ ಅಂದ್ಬಿಟ್ಟು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾಹಿತಿನ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಿಂದ ಸ್ವಲ್ಪನಾದರೂ ಮಾಹಿತಿ ಸಿಕ್ತು, ಯೂಸ್ಫುಲ್ ಅನ್ ಆಯಿತು ಅಂತ ನಿಮ್ಗೆ ಅನಿಸಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇದೇ ರೀತಿ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಕೂಡ ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಹಾಗೆ ಡೈಲಿ ನ್ಯೂಸ್ ಕೂಡ ಶಾ ಚೆಕ್ ಮಾಡಿ ಯೂಟ್ಯೂಬ್ ಶಾರ್ಟ್ಸಲ್ಲಿ. ಹೀಗೆ ಸಪೋರ್ಟ್ ಮಾಡಿ, ಹೀಗೆ ಎನ್ಕರೇಜ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.